Hi friends, welcome back to Ramyaanand vlog. ನೋಡಿ, ನಾವು ಹೋಗಿದ್ದೀವಿ ರುಪೀಸ್ ರೆಸಾರ್ಟ್ಗೆ. ಅವತ್ತಿನ ದಿನ ಎಲ್ಲ ಹೇಗೆ ನಡೀತು ಮತ್ತು 2 ಡೇಸು ನಾವು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ನಿಮ್ಮೊಟ್ಟಿಗೆ ನಾನು ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ ಎಂಜಾಯ್ ಮಾಡಿ.
ಅರ್ಜೆಂಟಲ್ಲಿ ಬೆಳಗ್ಗೆಯಿಂದ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ನಮ್ಮ ಮನೆಯವ್ರು ಅಲ್ಲೇ ಬೈತವ್ರೆ.
ಸ್ಟಾರ್ಟ್ ಮಾಡಿದ್ಲು ವಿಡಿಯೋ.
ಏನಪ್ಪ?
ಬೇಡ, ಇಲ್ಲೇ ಬಿಡು.
ಏಕೆ?
ಬೇಡ, ನೀನು ಬರಂಗಿಲ್ಲ, ಫೋನ್ ತರಬೇಡ.
ಏಕೆ?
ಡ್ರಾಯರ್ಲಿ ಇಟ್ಬಿಡು ಫೋನು.
ಇದು ಕೆಂಗೇರಿ ಆದಮೇಲೆ ರೈಲ್ವೆ ಗೇಟ್ ಬರುತ್ತಲ್ವ, ಅದು ರಾಮೋಹಳ್ಳಿ ರೋಡ್ಗೆ ಹೋಗೋ ಜಾಯಿನ್ ಆಗುತ್ತಲ್ವ ಅದು.
ಅಲ್ಲಿ ಸ್ಕೂಲ್ವರೆಗೂ ಜಾಮ್ ಆಗಿರುತ್ತೆ.
ಒಂದು ಟ್ರೈನ್ ಆದರೆ ಜಾಮ್ ಆಗಲ್ಲ ಇಷ್ಟು, ಎರಡು ಟ್ರೈನಲ್ಲಿ ಹೋಗುತ್ತೆ.
ಆಡ್ತೀನಿ, ಕಷ್ಟಪಟ್ಟು ಆಡ್ತೀನಿ ನೋಡು.
ಕಷ್ಟಪಟ್ಟು ಆಡ್ತೀಯಾ?
ಇಷ್ಟಪಟ್ಟು
ಇಷ್ಟಪಟ್ಟು ಆಡಪ್ಪ, ಕಷ್ಟಪಟ್ಟು ಆಡ.
ಇಲ್ಲಿವರೆಗೂ ಜಾಮ್ ಆಗಿದೆ.
1 ಕಿಲೋಮೀಟರ್ ಅದು.
ಸರ್ ಬನ್ನಿ.
ಬ್ಯಾಡ್ಜು.
ಕಿಟ್ಟಿ ಕಿಟ್ಟಿ ಕಿಟ್ಟಣ್ಣ ಕಿಟ್ಟಣ್ಣ ಹೇಳಿದ್ರು.
ನಂದು ಹಾಕಿಸ್ಕೋ.
ಪೊಲೀಸು
ಏ ಅಣ್ಣ, ಹೊಡ್ದಾಕ್ತೀವಿ ಎಲ್ರಿಗೂ ಸೇರ್ಸಿ ಇವತ್ತು.
ಹೊಡೆದಾಕ್ತೀಯ ಬಾ, ನಿನ್ನ ಮಲ್ಗ್ಸಾಕ್ತಿವಲ್ಲ ನಾವು.
ಯಾವ ಸ್ಟೇಷನ್ ಕೇಳ ಮಚ್ಚ? ಮಚ್ಚ, ಯಾವ ಸ್ಟೇಷನ್ ಕೇಳು?
ಯಾವ ಸ್ಟೇಷನ್?
ಹೇಳು.
ನಾನಿದ್ದೀನಿ ಅಯ್ಯ.
ಕೇಳು ನಂಬರ್ ಏನು?
ಅವಳು ಯಾವ ಸ್ಟೇಷನ್ PC ಆದ್ರೆ
ಹೇಳಲ್ಲ.
ಬ್ಯಾಚ್ ನಂಬರ್ ಎರಡು ಹೇಳ್ಬೇಕು.
ಹಿಂಗೆ ಎಲ್ಲರೂ ಅಮ್ಮ ಅಕ್ಕ ಅಂತ ಬೈದಾರೆ ಅಂದ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಹಾಸ್ಪಿಟಲ್ ಡ್ಯೂಟಿ ಮಾಡೋದು. ಹಾಂ,
ಇಲ್ಲ ಇಲ್ಲ ಇಲ್ಲ.
211 ಮಗ.
ಬಮ್ಮ ಬಮ್ಮ.
ಬೇರೆ ರೂಮ್ ಕೊಡ್ತಾರೆ.
ಸದ್ಯಕ್ಕೆ ಇಡೋಣ, ಆಮೇಲೆ.
ಬ್ಯಾಗಲ್ಲಿ ಇಡ್ರಿ, ತಗೊಳ್ರಿ.
ನಾವು ಸಾಯಂಕಾಲ ಸ್ವಲ್ಪ ಬೇಗ ಹೋಗಿದ್ವಿ, ಊಟ ಎಲ್ಲ ಮುಗಿಸ್ಕೊಂಡು ಹೋಗಿದ್ವಿ ಒಂದು 4 ಗಂಟೆ ಹಂಗೆ. ಸೊ ಹಂಗಾಗಿ ನಮಗೂ ಕೂಡ ಅವತ್ತಿನ ದಿನ ಕೂಡ ವೇವ್ ಪೂಲ್ ಇತ್ತು. ಸೊ ವೇವ್ ಪೂಲ್ಗೆ ಆಟ ಆಡಬೇಕು ಅಂದ್ಬಿಟ್ಟು ಚೆಕ್ಔಟ್ ಆಗಿರಲಿಲ್ಲ, ಬೇರೆಯವರು ಕೆಲವರು ಇದ್ರಲ್ವ ಅವರು. ಸೊ ಹಂಗಾಗಿ ನಮಗೊಂದು ಸಿಂಗಲ್ ರೂಮ್ ಕೊಟ್ಟಿದ್ದರು. ನಾವು 8 ಮೆಂಬರ್ಸ್ ಇದ್ವಿ. ಹಂಗಾಗಿ ಅಲ್ಲೇ ಕೂಡ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ನಾವು ವೇವ್ ಪೂಲಿಗೆ ಬಂದ್ವಿ. ಫಸ್ಟ್ ಡೇ ಇದು. ಸೊ ವೇವ್ ಪೂಲಿಗೆ ಬಂದು ಎಲ್ಲ ಚೆನ್ನಾಗಿ ಆಟ ಆಡಿಕೊಂಡು, ಅವಳಿಗಂತೂ ಭವ್ಯಂಗಂತೂ ಸಿಕ್ಕಾಪಟ್ಟೆ ಭಯ ಇತ್ತು. ಬಟ್ ನಾವು ಅವಳನ್ನ ಎಲ್ಲೂ ಕೂಡ ಕರೆಯೋದಕ್ಕೆ ಹೋಗಲ್ಲ, ನೀರಿಗಾಗಿರ್ಬೋದು ಅಥವಾ ಯಾವ್ದಾದ್ರು ಆ್ಯಕ್ಟಿವಿಟೀಸ್ಗಾಗಿರ್ಬೋದು ಕರೆಯೋಕ್ಕೆ ಹೋಗಲ್ಲ. ಅವಳು ಇಷ್ಟ ಇದ್ದರೆ ಅವಳು ಬಂದು ಆಟ ಆಡ್ಬೋದು ಅಷ್ಟೇ, ನಾವು ಯಾರೂ ಫೋರ್ಸ್ ಮಾಡಲ್ಲ. ನೋಡಿ, ನೀರೊಳಗಡೆ ಬಂದ್ಬಿಟ್ಟಿದ್ದಾಳೆ ಪಾಪ, ಅವಳಿಗೆ ಇಷ್ಟ ಆಟ ಆಡೋದಕ್ಕೆ ಬಂದ್ಬಿಟ್ಟಿದ್ದಾಳೆ. ಎಲ್ಲರ ಕೈಯು ಅದು ಯಾರೋ ಹುಡ್ಗನ ಕೈ ಬೇರೆ ಇಟ್ಕೊಂಡಿದ್ದಾಳೆ ಅವಳು. ಸೊ ಯಾರು ಅಂದರೆ ಎಲ್ಲಿಗೆ ಬಂದ್ರೂ ಅವಳನ್ನ ಫುಲ್ಲು ಎರಡೂ ಕೈಯಲ್ಲೂ ಇಟ್ಕೊಂಡ್ಬಿಡ್ತಾಳೆ ಇಬ್ಬರು, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಅನ್ನಂಗೆ ಇದು ಮಾಡಲ್ಲ ಅವಳು. ಸೊ ಹಂಗಾಗಿ ವೇವ್ ಪೂಲೆಲ್ಲ ಮುಗಿಸ್ಕೊಂಡು ಚೆನ್ನಾಗಿತ್ತು ಒಂಥರ. ಸ್ವಿಮ್ಮಿಂಗ್ ಪೂಲು ಕೂಡ ಆಟ ಆಡಿದ್ವಿ. ಎಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಅಲ್ಲಿ ಕೂಡ ಬಂದ್ವಿ.
ಇದೇ ನಾವು ಹೋಗಿರೋ ರೆಸಾರ್ಟು ಫುಲ್ ವ್ಯೂ.
ಇದು
ಬೆಳಗ್ಗೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಕುತ್ಕೊಂಡ್ಲುಬೋದು ನೋಡಿ. ನಾನು ತೋರಿಸ್ತೀನಿ.
ನೋಡಿ, ಇಲ್ಲಿ ನೋಡಿ ಗಾಯ್ಸ್, ಇದು ನಮ್ಮ ಮನೀಶ್ ಜಾರಬಂಡಿ ಆಡಿ ಕ್ರಾಸ್
ನೋಡಿ, ಫುಲ್ ಕ್ರಾಸು ರುಪೀಸ್ ರೆಸಾರ್ಟ್ಗೆ ಬರ್ಬೋದು ನೀವು. ನೋಡಿ, ಹತ್ರ ತೋರಿಸ್ತೀನಿ ಬನ್ನಿ ಕೊಡೋ ಕೊಡೋ ಕೊಡೋ, ಬನ್ನಿ ತೋರಿಸ್ತೀನಿ.
ಸಖತ್ತಾಗಿದೆ. ಬನ್ನಿ ಬನ್ನಿ, ಅಯ್ಯೋ ಬನ್ನಿ. ಇವನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳಲ್ವಾ?
ಇವನು ನಂದು ಬೆಸ್ಟ್ ಫ್ರೆಂಡು ನಮೀಶು. ಇಲ್ಲಿ ನೋಡಿ, ಫುಲ್ ನೀಟಾಗೈತೆ. ಆಮೇಲೆ ಅಲ್ಲಿ ಹೊಗೆ ಬರ್ತಿತ್ತು.
ಸೊ ಹಾಯ್ ಹಲೋ ಗಾಯ್ಸ್, ನೋಡಿ ಗಾಯ್ಸ್ ಸಖತ್ತಾಗೈತೆ ವ್ಯೂ.
ಲೈಟ್ ಆನ್ ಮಾಡೀನಿ, ಏನು ಕೆಲಸಲ್ಲ.
ನಾಳೆ ಬೆಳಗ್ಗೆ ವ್ಯೂ ತೋರಿಸ್ತೀವಿ ಗಾಯ್ಸ್ ನಿಮಗೆ.
ಇದು ವಾಟರು
ನಾಳೆ ಬೆಳಗ್ಗೆ ವ್ಯೂ, ಬೆಳಗ್ಗೆ 2 ಗಂಟೆ ವ್ಯೂ ತೋರಿಸ್ತೀವಿ ಗಾಯ್ಸ್, ಸಖತ್ತಾಗಿರುತ್ತೆ.
ಹ್ಞೂ ತೋರಿಸ್ತೀವಿ.
ನಾವು ಡಿನ್ನರ್ಗೆ ಹೋಗುವಾಗ ಅದೆಲ್ಲ ವಿಡಿಯೋ ಮಾಡಿ ಶೇರ್ ಮಾಡ್ತೀವಿ.
ನಾವಿವತ್ತು ಡಿನ್ನರ್ಗೆ ಹೋಗೋದನ್ನು ತೋರಿಸ್ತೀವಿ.
ಅದಕ್ಕೆ ಶೇರ್ ಮಾಡಿ, ಕಮೆಂಟ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.
ನಾವು ಇವಾಗ ಹೋಗೋದನ್ನು ತೋರಿಸ್ತೀವಿ, ಊಟಕ್ಕೆ ಹೋಗೋದನ್ನು
ನಾವಿವಾಗ ಎಲ್ಲಿ ಹೋಗ್ತಿದ್ದೀವಿ ಅಂತ ಎಲ್ಲ ತಿಳಿಸ್ತೀವಿ ನಿಮಗೆ.
ಇವಾಗಲೇ ತಿಳಿಸ್ತೀನಿ.
ಅದಕ್ಕೆ ಈ ವ್ಲಾಗ್ ಪೂರ್ತಿ ನೋಡಬೇಕು,
ನೀವು ಇದನ್ನ ವ್ಲಾಗು ಪೂರ್ತಿ ನೋಡಿ.
ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ನಾವು ರುಪೀಸ್ ರೆಸಾರ್ಟಲ್ಲಿ ಇಲ್ಲಿ ನೋಡಿ,
ರುಪೀಸ್ ರೆಸಾರ್ಟ್ ಅದು ಯಾವ ರೆಸಾರ್ಟ್ ಅಂದ್ರೆ ಅದು ಉಪೇಂದ್ರ ಅವರ ರೆಸಾರ್ಟ್.
ಬಾಕ್ಸ್ ಅಂದರೆ ಬಾಕ್ಸು. ಬರ್ತಡೇ ಸೆಲೆಬ್ರೇಷನ್ ಆಯಿತು. ಅಲ್ಲೇನೋ ಇದು ಇಲ್ಲ, ಒಂದೇ ಕಡೆ ಲೈಟ್ ಆನ್ ಆಗಿರೋದು, ಯಾವ ಕಡೆನೂ
ಸೆಲೆಬ್ರೇಷನ್ ಎಲ್ಲ ರೆಡಿ ಮಾಡ್ತಾವ್ರ ಗಾಯ್ಸ್. ರೆಡಿನೋ ಅಥವಾ ರೆಡಿ ಮಾಡ್ತಾವ್ರ.
ರೆಡಿ ಮಾಡ್ತವ್ರ ಏನಂತ ಕೇಳೋಣ.
ಗಾಯ್ಸ್, ಬಾರ್ ನಮ್ಮ ರೂಮ್ ಬಗ್ಗೆ.
ನಮ್ಮ ರೂಮ್ ತೋರಿಸ್ತೀನಿ.
ಗಾಯ್ಸ್ ಗಾಯ್ಸ್, ಇವಾಗ ನಮ್ಮ ರೂಮ್ ತೋರಿಸ್ತೀವಿ.
ಆ ಡ್ರೆಸ್ಸಿಂಗ್ ರೂಮ್.
ಆ ರೂಮು ನಮ್ದಲ್ಲ, ಯಾಕಂದರೆ ನಮ್ಮದು ರೂಮು ಬೇರೆದು. ನಾವು 8 ಜನ ಇರೋದಕ್ಕೆ, ನಮ್ಮದು 8, ನಾವು 8 ಜನ ಇರೋದಕ್ಕೆ ಈ ಚಿಕ್ಕ ಒಂದೇ ಬೆಡ್ರೂಮ್ ಕೊಟ್ಟವ್ರೆ.
ಎಂಟಲ್ಲ. ಹ್ಞೂ,
ಅದಕ್ಕೆ ನಾವು ನಮ್ಮದು ಬೇರೆ ರೂಮು. ಅವರು 6 ಗಂಟೆನೋ 7 ಗಂಟೆಗೋ ಚೆಕ್ಔಟ್ ಆಗ್ತಿದ್ದಾರೆ. ಚೆಕ್ಔಟ್ ಆಗಿದ ತಕ್ಷಣ ನಮ್ಮದು ಥಿಂಗ್ಸ್ ಎಲ್ಲ ಎತ್ಕೊಂಡು ಹೋಗ್ಬೋದು ನಾವು.
ಅದೇ 7 ಗಂಟೆಗೆ ಚೆಕ್ಔಟು. ಹೋಗಿ ಬಂದ್ಮೇಲೆ
ಬನ್ನಿ, ಇವಾಗ ನಮ್ಮ ರೂಮ್ ತೋರಿಸ್ತೀವಿ. ಒಳಗಡೆ ಈಚೆ ಕಡೆ
ಬೇಕಾಗಿಲ್ಲ
ಸರೌಂಡಿಂಗ್.
ನೋಡಿ.
ಸೊ ನಾವು ಡಿನ್ನರ್ಗೆ ಹೋಗಿ ಮತ್ತೆ ನಮ್ಮ ರೂಮ್ಗೆ ಬಂದು ವಿಡಿಯೋನ ಶುರು ಮತ್ತೆ ಕಂಟಿನ್ಯೂ ಮಾಡಿ.
ಡಿನ್ನರ್ದು ಮಾಡ್ತೀವಿ ನಾವೇನು. ನೋಡಿ, ಇವಳು ಜಾರ ಬಂಡಿ ಥರ ಆಡ್ತಾಳೆ. ಅಯ್ಯ, ಇನ್ನೊಂದು ಸ್ವಲ್ಪ ಪುಷ್ ಮಾಡ್ರು, ಪುಷ್ ಮಾಡ್ರು, ಪುಷ್ ಮಾಡ್ರು. ಏಯ್, ಆ
ಗಾಯ್ಸ್,
ಇವಾಗ ನಮ್ಮ ರೂಮ್ಗೆ ಹೋಯ್ತೀವಿ.
ನಾವು ಇವಾಗ ತರೋದು ನಮ್ಮ ನಿಜವಾದ ರೂಮ್ ಹೋಗಿ ತೋರಿಸ್ತೀವಿ.
ಇರಿ, ಹಾ ಹೇಳಿ.
ಅದು ನಾನೇ ಗಿರಿ.
ಇವರು ಇವರು
ಮಂಡಿ
ಭವ್ಯ ಆಂಟಿ.
ಭವ್ಯ ಆಂಟಿ.
ಟಾರ್ಚ್ ಇಡೋ ನನ್ ಬಿದೋಡ ನಮ್ಮ ಮೇಲೆ.
ಗಾಯ್ಸ್, ಬನ್ನಿ ಗಾಯ್ಸ್, ಇವಾಗ ನಮ್ಮ ರೂಮ್ ಹೋಗೋಣ.
ನಮ್ಮ ರೂಮ್ಗೆ ಹೋಗ್ತೀವಿ. ಫುಲ್ ನೈಟ್ ಆಗೈತೆ, ಸಾರಿ. ಡಿನ್ನರ್ಗೆ ಹೋಗ್ತಿದೀವಿ. ಇದೇ ನಮ್ಮ ಇಬ್ರು ಬೆಡ್ಡು. ಇದು ನಮ್ಮ ಅಪ್ಪ ಅಮ್ಮಂದು, ಅದು ಅವರು ಚರಿದು ಮತ್ತೆ ಇದು ಅದು ಬುಡ್ರಿ ಆಂಟಿದು ಮತ್ತೆ ಗಿರ್ಜಿ ಆಂಟಿದು. ಎಷ್ಟೊಂದು ರೂಮ್ಸ್ ಇದೆ.
ಊಟ ಸ್ವಲ್ಪ ಲೇಟಾಗಿತ್ತು, 10:30 ಹಂಗೆ. ಸೊ ಹಂಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಎಲ್ಲರೂ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ಸಾಂಗ್ ಕೂಡ ಹಾಕಿದ್ದೀವಿ, ಬಟ್ ಸಾಂಗು ಟೆಲಿಕಾಸ್ಟ್ ಮಾಡೋ ಹಾಗಿಲ್ಲ.
ಎರಡೆರಡು ಸಲ ಕೂಡಿದ್ದಿದ್ದಲ್ಲ, ಅದಕ್ಕೆ ನೋಯ್ತಾಯ್ತು. ಶೋಲ್ಡ್ರ್ ಫುಲ್ಲು ಪೇನ್ ಬರ್ತಾಯಿತ್ತು, ಹೊಟ್ಟೆ ಫುಲ್ ನೋವ್ತಾಯಿತ್ತು, ಕಾಲು ಬೇರೆ ನೋವು. ಅಯ್ಯೋ.
ಇವಾಗ ಬೆಳಗ್ಗೆನೆ ಎದ್ದು ನಾವು ಕಾಫಿ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಸಾರಿ, ಬೆಳಗ್ಗೆ ಅಲ್ಲ, ಸ್ವಲ್ಪ ಇಲ್ಲಿ ಏನು ಗೊತ್ತಾ ಬೆನಿಫಿಟ್ ನಮಗೆ, ಎಷ್ಟೊತ್ತು ಬೇಕಾದ್ರೂ ಮಲ್ಕೊಳ್ಬೋದು. ಯಾಕಂದರೆ 9:30ಗೆ ಟಿಫನ್ ಇರೋದು. ಇವಾಗ ಒಂದು ಸ್ವಲ್ಪ 8 ಗಂಟೆ ಆಗಿದೆ, ಹಂಗಾಗಿ ಕಾಫಿ ಕುಡಿಯೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸ್ಟಾರ್ಟಿಂಗು ಆಚೆ ಕಡೆ ನೋಡಿದ್ರೆ ಚೆನ್ನಾಗಿಲ್ಲ ಅನಿಸುತ್ತೆ, ಬಟ್ ನಿಜ ಒಳಗಡೆ ಬಂದರೆ ಚೆನ್ನಾಗಿದೆ.
ಟೀ ಜೊತೆ ಬಿಸ್ಕೆಟ್ ಕೊಡಲ್ವಂತ?
ಕೊಡ್ತಾರೆ ಬಾ, ಟೀ ಜೊತೆ ಬಿಸ್ಕೆಟು. ಮೂಗ್ ಬೇರೆ ಉಚ್ಕತಾವಳು ಇವಳು.
ಬೆಳಗ್ಗೆ ಮುಖ ತೊಳೆದಿಲ್ಲ, ನೀಟಾಗಿಲ್ಲ.
ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ರಾತ್ರಿ ಎಲ್ಲ ಆಗಿದ್ದ ಅವಾಂತರಗಳನ್ನ ಇವಾಗ ಕ್ಲೀನ್ಗೊಳ್ಸ್. ರಾತ್ರಿ ಅವಾಂತರ ಕಣೆ. ಆ ಎಣ್ಣೆ ಬಾಟ್ಲುಗಳು ನೋಡಿ ಹೆಂಗಿದಾವೆಲ್ಲ.
ಎಲ್ಲೆಲ್ಲೂ ಬಾಟ್ಲು, ಎಲ್ಲೆಲ್ಲೂ ಬಾಟ್ಲು.
ಏನಾಯ್ತು? ಕಾಫಿ ಇಲ್ವಾ?
ಐತೆ ಕಾಫಿ ಟೀ.
ನೋಡಿ, ಇಲ್ಲಿ ಕಾಫಿಗೆ ಬ್ರೆಡ್ಡು, ಬ್ರೆಡ್.
ಬಿಸಿ ನೀರು, ಬೆಳಗ್ಗೆ ಬೆಳಗ್ಗೆ ಬಿಸಿ ಬಿಸಿ ಕಾಫಿ, ಬ್ರೆಡ್. ಅಲ್ಲೂ
ಬೆಳಗ್ಗೆ ಅಂತ ಏನಿಲ್ಲ, ಹಾಲೆ 8:15 ಆಯಿತು.
ಕಾಲಾಯ್ತು, ಬೆಳಗಾಯ್ತು ನಮಗೆ.
ಈಗ ನಮಗೆ ಬೆಳಗಾಗಿದೆ ಅಷ್ಟೇ.
8:15?
ಹ್ಞೂನಮ್ಮ.
ತಗೊಳ ಅಂತ ಏನಾರು ಒಂದು ಖರ್ಚು ಬಂದು ಕುತ್ಕೊಳ್ತಾರ, ತಗೊಳಕ್ಕೆ ಆಗ್ತಾ ಇಲ್ಲ.
ಅವಳು ವಿಡಿಯೋ ಮಾಡ್ತಾಳೆ ಕಣೆ, ಫೋಟೋ ಹೊಡಿತಿಲ್ಲ ಅವಳು. ವಿಡಿಯೋ ಫೋಟೋ ಹೊಡಿತಾಳ್ಬಿಟ್ಟು ಈ ಕೈ ಹಿಂಗೆ.
ಖತಮ್.
ಖತಮ್ ಖತಮ್ ಹೋಗಯ್ಯ.
ಖತಮ್ ಹೋಗ್ಯ. ಕಾಫಿ ತೊಗೊಳಕ್ ಹೋಗೋರಿ ನಮ್ಮ
ಈ ಕಡೆ ಬರು.
ಬೆಳಗ್ಗೆ ಬೆಳಗ್ಗೆ ಕಾಫಿ ಕುಡಿತವ್ರೆ ಎನರ್ಜಿಗೆ ಅಂತ.
ಬಿತ್ತು ನೋಡೋಣ.
ನೋಡಿ ಸರ್.
ಅಲ್ಲ, ರೆಡ್ ಹೊಡಿತಾಳಂತೆ, ಕ್ಯಾರಮ್ ಬೋರ್ಡ್ ಅನ್ಕೊಂಬಿಟ್ಟವಳು ಇದನ್ನ ಅವಳು. ರೆಡ್ ಹೊಡಿತಾಳಂತೆ.
ಸುಲಭ ಅಲ್ಲ, ನಾವು ಆಡೋದಿಲ್ಲ.
ನೋಡು. ಫಸ್ಟ್ ನೋಡ್ಬೇಕಾಗಿತ್ತು. ಒಂದಿಲ್ಲಿ ಒಂದಿಲ್ಲಿ ಅಲ್ಲೊಳಗೆ ಇಟ್ಕೊಬಿಟ್ಟು ಒಳಗಡೆ ಅಲ್ಲೊಳ.
ವೈಟಿಂದ
ಲೇ.
ಇರಪ್ಪ, ನಾನು ಈ ಕಡೆ ಬರ್ತೀನಿ. ಇಲ್ಲ ಇಲ್ಲ, ವಿಡಿಯೋ ಮಾಡ್ತೀನಿ. ಮಾಡಿ ಮಾಡು. ಇಟ್ಕೋ. ನೋಡಿ, ಇಟ್ಕೋ. ನೋಡಿದೆ, ಇಟ್ಕೋ. ನಿಂಗೆ ಕರೆಕ್ಟಾಗಿ ಇರ್ಬೇಕು, ಕಚ್ಚು ಹಿಂಗೆ ನೋಡಿ.
ನಾನು ಇದ್ರಲ್ಲಿ ಹೊಡಿತೀನಿ.
ಮೇಲಕ್ಕೆತ್ತು, ಮೇಲಕ್ಕೆತ್ತು, ಕೈಯಲ್ಲಿ ಇಟ್ಕೋ. ಕೈ ಇಟ್ಕೋ. ಇಲ್ಲಿ ಹಾಕ್ಬೇಕು. ಹಿಂಗೆ.
ಇಲ್ಲಿ ಇಟ್ಕೊಳ್ಳ.
ಹ್ಞೂ.
ಇದ್ರ ಮೇಲೆ ಇಟ್ಕೊಂಡು. ಮೊಬೈಲಲ್ಲಿ ಆಡ್ದಂಗೆ ಆಡಿ ಇವಾಗ.
ಮೊಬೈಲ್ ಆಡ್ತೀನಿ ನಾನು.
ಲೋ ಲೋ, ಮೇಲೆತ್ತು. ಸುಮ್ಮನೆ ಕಾಣಿಸ್ಬೇಕು ಕಣೋ, ನೀನು ಸುಮ್ಮನೆ.
ಸ್ವಲ್ಪ.
ಕ್ರಿಕೆಟ್ ಆಡೋಕೆ ಬರಲ್ಲ, ಸುಮ್ಮನೆ ಟೈಮ್.
ಮಾಡ್ಬೇಡ ರಮ್ಯಾ. ಅಲ್ಲಿ ನಾಲ್ಕು ಕಾಲು ಎರಡು ಕಾಲು ಒಟ್ಟಿಗೆ.
ಏ, ನೀವು ಹೋಗ್ರಿ ಪಾಪ, ಒಬ್ರು ಹೆಂಗ್ ಆಡ್ತಾರೆ?
ಇದು ರಿವರ್ಸಲ್ಲಿ ಹೊಡಿತಲ್ಲ, ಇಲ್ಲ, ಬ್ಲ್ಯಾಕ್ ಹಾಕ್ತಾಳೆ, ಬ್ಲ್ಯಾಕ್ ಹಾಕ್ತಾಳೆ, ಬ್ಲ್ಯಾಕ್ ಹಾಕ್ತಾಳೆ. ಬೀಳೋದು ಸಾಕದಾಗ ಮಾಡಲ್ಲ ರಮ್ಯಾ, ಆಡು ರಮ್ಯಾ.
ವಾ.
ಪಾನ್ ಹಾಕು ಈಗ.
ಯಾಕೆ?
ಪಾನ್ ಹಾಕ್ಬೇಕು ರೆಡ್ ಹೊಡೆದ್ರೆ.
ಗೊತ್ತು ಇರು,
ನಿನಿಲ್ವಾ ವೇಟ್ ಆಗ್ತಾಳೆ ತಗೋ, ಏನ್ ಅನ್ಕೊಂಡಿ?
ಹಾಕೋರು ರಮ್ಯಾ.
ನಮಗೂ ಕ್ಯಾರಮ್ ಗೊತ್ತು. ಏ, ಇಲ್ಲ ಗಿರಿ, ಈ ಥರ ಸೆಂಟ್ರಿಗೆ ಇದೇನು ಕ್ಯಾರಮ್?
ಏಯ್, ನೀನೇನೇನೋ ಹೊಸ ಹೊಸ ರೂಲ್ಸ್ ಎಲ್ಲ ಕಂಡಿಡಿಬೇಡ.
ಇದು ಹಿಂಗ್ ಹಿಡ್ಕೊಂಡು ಹಿಂಗ್ ಹೊಡಿಯೋದಂತೆ.
ಹಾಂ,
ಇಲ್ಲ ಕಣೆ, ನಾನು ಹಿಂಗೂ ಸೆಂಟ್ರಲ್ ಆಡಿದೀನಿ.
ಈ ಥರ ಯಾರು ಒಂದೇ ಎಲ್ಲ ನೀವು ಅದೇನೋ ಹೇಳ್ತಾರಲ್ಲ, ಆಡಕ್ ಬರ್ದೇ ಇದ್ದವ್ರಿಗೆ ಸಾವಿರಾರು ಆಟಗಳಂತೆ.
ಏ,
ಅದೇ ಹೇಳ್ತಾ ಇರೋದು ರೂಲ್ಸ್ಗಳು, ಸಾರಿ ರೂಲ್ಸು. ಆಡಕ್ ಬರ್ದೇ ಇದ್ರೆ ಎಲ್ಲ ರೂಲ್ಸು ಅವ್ರದೇ ಅಂತೆ.
ನಮ್ದು ಇಲ್ಲೊಂದು ಪಾನ್ ಹೊಡಿತೀವಿ, ಇಲ್ಲೊಂದು ಪಾನ್ ಹೊಡಿತೀವಿ, ಅಷ್ಟೇ ತಮ್ಮ.
ನಾವ್ ಹಿಂಗಿದ್ರೆ ಗೊತ್ತಾ, ಹಿಂಗ್ ಇಟ್ಕೊಂಡು ಹಿಂಗ್ ಹಾಕ್ಬಿಡ್ತಾ ಇದ್ವಿ.
ಹಾಂ, ಹಾಕ್ಬಿಡ್ತೀರಾ, ಹಾಂ ಹಾಕ್ಬಿಡ್ತೀರಾ,
ರೆಡ್ ಯಾರಿಗೋ ಹೊಟ್ಟೋಗ್ಬಿಟ್ಟಿರಲ್ಲ.
ಹಾಕ್ತೀರಾ ಹಾಕ್ತೀರಾ ಕೊಡ್ರಿ.
ರಮ್ಯಾ, ಚಾನ್ಸ್ ಇದೆ.
ಏನು
ಹಾ, ಚಾನ್ಸ್ ಇದೆ ನೋಡು.
ಬ್ಲಾಕ್ ಆ ಸಿಕ್ಕಿದ್ರು ಬ್ಲಾಕ್ ಸಿಗ್ತಾ ಇಲ್ವಲ್ಲ ಅವಳಿಗೆ.
ರೆಡ್ ಬ್ಯೂಟಿ ಬರ್ತಾವಳೆ, ಬ್ಲ್ಯಾಕ್ ಬ್ಯೂಟಿ ಬರ್ತಾ ಇಲ್ಲ.
ಪಲ್ಲು ಚಾನ್ಸ್ ಇದೆ.
ಇದು ಕೊಡಿ ಪಲ್ಲು ಫಸ್ಟ್ ನೋಡೋಣ. ಈ ಸರಿ ಹಾಗೆ ಆಗ್ಲಿ, ನಿನಗೆ ಬಂದ್ಬಿಟ್ಟು ಹೇಳ್ತೀನಿ.
ನಿನಗ್ ಬರ್ಲಿ, ಆಡು.
ಆಡಕ್ ಬರ್ದೇ ಇರೋರಿಗೆ ಸಾವಿರಾರು ರೂಲ್ಸ್ ಅಂತೆ.
ಇದು ನಮ್ಮದೇ ರೂಲ್ಸು, ನಮ್ಮದೇ ಆಟ.
ಹಾಂ, ಅವ್ರು ಹಾಕಿದ್ದೇ ರೂಲ್ಸು. ಹ್ಞೂ, ಆಟ
ಇಡಮ್ಮ ಇದು.
ಅರ್ಧ ಗಂಟೆ ಆಯಿತು ನಾವು ಕುತ್ಕೊಂಡು, ಅದೊಂದು ರೆಡ್ ಪಾನ್ ಬೀಳ್ಸೋಕ್ಕಾಗ್ತಾ ಇಲ್ಲ ಇವತ್ತು ನಮಗೆ.
ಇಷ್ಟೊತ್ತು ಕಾಟನೇ ಆಗೋದು ರೆಡ್ ಇದ್ದಿದ್ರೆ.
ತಮ್ಮ ಕೊಟ್ಟಿಲ್ಲ ಗಾಯ್ಸ್, ಇಲ್ಲ ಅಂದ್ರೆ
ಹ್ಞೂ, ತಂಬು ಇಲ್ಲ ಪಂಬು ಇಲ್ಲ, ಮುಚ್ಕೊಂಡು ಆಡು.
ಗಿರಿ ಬುಡಮ್ಮ ಒಂದು.
ಮುಚ್ಕೊಂಡು
ಏನು ಆ ತಮ್ಮಿದ್ರೆ ಇದು ಹೋಗು ಇದು ಹೋಗು ಅಂತ
ಆಡು ರಮ್ಯಾ,
ರೆಡ್ ಯಾವಾಗಲೂ ಹೊಟ್ಟೋಗಿರೋದು
ಮುಗಿಸ್ಬಿಡ್ತಾರೆ.
ಆಡು ರಮ್ಯಾ.
ತಮ್ಮಿದ್ದಿದ್ರೆ.
ಬರೀ ಇವಳು ರೆಡ್ ಹಾಕೋದೇ ಆಯ್ತು, ಬ್ಲಾಕ್ ಹಾಕೋದಂತೂ ಇಲ್ಲ ಇಲ್ಲಿ.
ಈಗ ಹೊಡಿತಾಳೆ ನೋಡ್ರಿ ಬ್ಲ್ಯಾಕು.
ಏಯ್ ಏಯ್ ಏಯ್, ಇನ್ನು ಇಡು.
ಇರೇ ಒಂದು ನಿಮಿಷ, ಇನ್ನ ನಾನು ಸ್ಟಾರ್ಟ್.
ಹಾಂ, ಜರ್ಸ್ಕೊ ಜರ್ಸ್ಕೊ. ಇಲ್ಲ ಇಲ್ಲ, ಈ ಕಡೆಗೆ ಐತಿ, ಇನ್ನ ಟಚ್ ಆಗೈತಿ ಈ ಕಡೆ.
ಏ, ನಾನು ಇಲ್ಲಿಕ್ಕಿದ್ದೀನಾ? ಇದು ಕರೆಕ್ಟಾಗಿ ರೌಂಡ್ ಸರ್ಕಲ್ ಹಿಂಗೆ ಬರಬೇಕು.
ಇದು ಟಚ್ ಆಗಬಾರ್ದು, ಹಿಂಗಿರ್ಬೇಕು.
ಯಾವುದು?
ಈ ರೌಂಡ್ ಟಚ್ ಆಗಬಾರ್ದು.
ಇಲ್ಲ ಇಲ್ಲ, ಕರೆಕ್ಟಾಗಿ ಈ ರೌಂಡಲ್ಲಿ ಇಡು.
ಲೇ, ಇಷ್ಟಕ್ಕೂ ಬರ್ಬೋದು ನೋಡಲ್ಲಿ.
ಬರಂಗಿಲ್ಲಮ್ಮ.
ಅಮ್ಮ ತಾಯಿ, ಇದನ್ನ ಲೈನ್ ಬಿಟ್ಟು ಹೋಗಂಗಿಲ್ಲ, ಅರ್ಥ ಮಾಡ್ಕೋ.
ಆ ಲೈನ್ ಅಲ್ಲ,
ಲೈನ್ ಬಿಟ್ಟು,
ಹಿಂಗಾಡಿ ಇವಾಗ.
ಈ ಲೈನ್ ಬಿಟ್ಟು ಹೋಗಂಗಿಲ್ಲ, ಅದನ್ನೇ ನಾನು ಇಕ್ಕಿದ್ದು.
ಈ ಲೈನ್ ಟಚ್ ಆಗಬಾರ್ದು ಅಂತ ನಾನು ಹೇಳ್ತಾ ಇರೋದು.
ಅದನ್ನೇ ಕಣೆ ನಾನು ಮಾಡಿದ್ದು.
ಇವಾಗ
ಲೇ, ಏನೇ ನಿಂದು ಲೇ?
ಏ ಬಿಡು, ಈ ಲೈನ್ ಟಚ್ ಆಗಬಾರ್ದು ತಾನೆ.
ಹ್ಞೂ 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 ಕಣೆ, ಆಡು ಆಡು ರಮ್ಯಾ.
ಹಾಂ, ಕರೆಕ್ಟ್ ಆಡೆ.
ಹಾಕು ರಮ್ಯ, ಈ ಸರಿ ಹೇಳ್ತೀನಿ.
ರೆಡ್ ಎಲ್ಲೇ? ರೆಡ್ ಹೊಡೆದವಳ.
ಹಾಂ, ಹೊಡೆದೋಳೆ, ತ್ರೂಪನ್ ಐತದೆ.
ಅದು ಸರಿ ಮಾಡೋದು ಒಂಚೂರು ಒಳಗೆ. ಹಾಕಿ ಹಾಕಿ, ಬೇಗ ಹಾಕಿ.
ಮುಗಿಸ್ಬಿಡೋಣ ಆಟ ಇವಾಗ.
ನೋಡು, ಹೋಗ್ಲಿಲ್ಲ ರೆಡ್.
ರೆಡ್.
ಫೈನಲಿ ರೆಡ್ ಯಾರ ಕೈಲೂ ಆಗ್ತಾ ಇಲ್ಲ. ಆಲೇ ಹಾಫ್ ಆನ್ ಅವರ್ ಮೇಲಾಯಿತು. ಸೊ ಆಟನ ಇಲ್ಲೇ ಕ್ವಿಟ್ ಮಾಡಿಬಿಟ್ಟು ಎಲ್ಲರೂ ಬೇರೆ ಆಟಕ್ಕೆ ಹೋಗ್ತಾ ಇದ್ದೀವಿ.
ತ್ರೂಪನ್ ಕಣೆ,
ಸೆಂಟ್ರಲ್ಲಿ ಇಡು.
ತ್ರೂಪನ್ ಪಲ್ಲು. ಏ ಗಿರಿ, ಗಿರಿಗೆ ಹೋಗುತ್ತೀಗ.
ದೇವ್ರೆ, ಈ ಆಟ ಮುಗಿಸ್ಬೇಕಂದ್ರೆ
ಎದ್ದು ಬಿಟ್ಟಿದ್ದೀನಿ ನಾನು, ನಾನು ಮತ್ ಕೂರಲ್ಲ.
ಗಿರಿ ಹೊಡೆದ್ಬಿಡು.
ಫೈನಲಿ
ಅರ್ಧ ಗಂಟೆ ನಾನು ಎದ್ದ ಮೇಲೆ ಗಿರಿ ಪಾಸ್ ಆದ್ಲು. ಅಲ್ಲ, ನಾನು ಎದ್ದಿದ್ಕೆ ಗಿರಿ ಪಾಸ್ ಆಗಿದ್ದು.
ರೆಡಿ ರಮೇಶ್.
ರಮೇಶ್.
ಪ್ರಾಣಿ ಪಕ್ಷಿಗಳ ಹಲ್ಲುಜ್ತವ.
ಏನ ಹುಲಿ ಸಿಂಹಗಳು ಹಲ್ಲುಜ್ತವ?
ಬೆಳಗ್ಗೆ ಯಾರೋ ಹೇಳಿದ್ರಲ್ಲೇ.
ಇವಳು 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 ಹುಲಿ ಸಿಂಹಗಳ ಸ್ನಾನ ಮಾಡ್ತಾವ, ಹಂಗೆ ಆಯ್ತು ಅಂತಲ್ಲ.
ಸರಿ, ಇಡ್ಲಿ ತಿಂತೀಯಮ್ಮ ನೀನು? ಇಡ್ಲಿ.
ಅಲ್ಲೇನೈತೆ ಹಾಕ್ಸ್ಕೋಬೇಕು.
ಬೇಸರ ಇಲ್ಲ. ನಾನು ಹೇಳ್ದೆ, ಅಲ್ಲೇ ವಾಶ್ ಮಾಡ್ಕೊ. ಹಿಂದೆ ಬಾ. ಸರಿ, ಅಲ್ಲೋಡೆ ಬೋಬು ಇಲ್ಲೇ ಬಂದ್ಬಿಟ್ಟೈತೆ ನಮ್ಮ ಹತ್ರ. ಅಲ್ಲೇ ಬೋಬೋ ನಿಂತ್ಕೊಂಡು.
ಈ ವಿಡಿಯೋ ಫುಲ್ಲು ಲೆಂತ್ ಆಗುತ್ತೆ ಅಂದ್ಬಿಟ್ಟು ಸೆಕೆಂಡ್ ಡೇದು ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.